ನಡಿ ಮಗನೇ, ರೆಡಿಯಾಗು, ಇವತ್ತು Result ಐತೆ ನಿಂದು. Result ಕೇಳ್ಕೊಂಬರಕ್ಕೆ ಹೋಗ್ಬೇಕು.
ಅಮ್ಮ, ನೀನು ನನ್ನ ನನ್ನ ಮಾರ್ಕ್ಸ್ ಕಾರ್ಡ್ ನೋಡಲೇ ನೋಡಬೇಕು, ಆದರೆ ಬೇರೆ ಯಾರ್ದು ನೋಡಬಾರ್ದು. ಅದನ್ನ ಮನ್ಸಿಗೆ ತಗೊಳಕ್ ಹೋಗ್ಬೇಡ, ಮನ್ಸಿಗೆ ತಗೊಳಕ್ ಹೋಗ್ಬೇಡ. ನೀನು ಸುಮ್ಮನೆ ಮನ್ಸನ್ನ ಫ್ರೀ ಆಗಿಬಿಡು, ಅದನ್ನ ಮನ್ಸಿಗೆ ತಗೊಳಕ್ ಹೋಗ್ಬೇಡ.
ಹ್ಞೂ,
ಬೇರೆಯವ್ರ ನನ್ನ ನನ್ನ ಮಾರ್ಕ್ಸ್ ಕಾರ್ಡ್ ಅಷ್ಟೇ ನೋಡು, ಬೇರೆಯವ್ರ ಮಾರ್ಕ್ಸ್ ಕಾರ್ಡ್ ಅಂತೂ ಮುಟ್ಲೇ ಬೇಡ ನೀನು, ಆಯಿತಾ?
ನಿನ್ನ ಮಾರ್ಕ್ಸ್ ಕಾರ್ಡ್ ಮಾತ್ರ ನೋಡ್ಲಾ? ಹ್ಞೂ ಹ್ಞೂ ನೀನು ಹೋಲ್ ಚೆನ್ನಾಗಿ ತೆಗ್ದಿದ್ಯಾ ಮಾರ್ಕ್ಸು?
ಓ,
ಹೌದಾ, ಸರಿ.
ನೀನು ಮನ್ಸಿಗೆ ತಗೊಳಕ್ ಹೋಗ್ಬೇಡ. ನೋ ನೋಡಿದ ತಕ್ಷಣ ಮನ್ಸಿಗೆ ತಗೊಳಕ್ ಹೋಗ್ಬೇಡ. ಮನ್ಸಿಗೆ ತಗೊಳಕ್ ಹೋದ್ರೆ ಮನ್ಸಿಗೆ ತಗೊಳಕ್ ಹೋಗ್ಬೇಡ. ಆಮೇಲೆ ಮನ್ಸಿಗೆ ತಗೊಳಕ್ ಹೋಗ್ಬೇಡ, ನಿನಗೆ ಬೇಜಾರಾಗುತ್ತೆ. ಮನ್ಸಿಗೆ ತಗೊಳಕ್ ಹೋಗ್ಬೇಡ.
ಹಂಗಾರೆ ಚೆನ್ನಾಗಿ ತೆಗ್ದಿಲ್ವ ಮಾರ್ಕ್ಸು? ಅದಕ್ಕೆ ಇಷ್ಟೊಂದು ಧೈರ್ಯ ಹೇಳ್ತಾ ಇದೆಯಾ ನನಗೆ?
ಹ್ಞೂ, ಆ ಧೈರ್ಯ ತಗೋ, ಧೈರ್ಯ ತಗೋ. ಮನುಷ್ಯನ ಮಡಿಕಲ್ಲೇ ಬೇಡ.
ಹಾಂ
ಧೈರ್ಯ ತಗೊಂಡಿರು, ಸ್ವಲ್ಪ ಧೈರ್ಯ ತಗೊಂಡು ಇರಬೇಕು ನೀನು ಫಸ್ಟ್.
ಹ್ಞೂ ಈಗ ನಿನ್ನ ಮಾರ್ಕ್ಸ್ ಕಾರ್ಡ್ ನೋಡಿ ನಾನು ಧೈರ್ಯ ತಗೋಬೇಕು, ಮನ್ಸಿಗೆ ತಗೋಬಾರ್ದು. ಆಮೇಲೆ ಬೇರೆಯವ್ರ ಮಾರ್ಕ್ಸ್ ಕಾರ್ಡ್ನ ಮುಟ್ಬಾರ್ದು.
ಮನ್ಸಿಗೆ ತಗೋ ಮುಟ್ಬಾರ್ದು.
ಹಂಗಿದ್ರೆ ಏನೋ ಕಮ್ಮಿ ಮಾರ್ಕ್ಸ್ ತೆಗ್ದಿರಂಗಿದ್ಯಾ. ಈಗ ಗೊತ್ತಾಗುತ್ತೆ ನಡಿ, ಸ್ಕೂಲ್ ಹತ್ರ ಹೋಗ್ತೀವಲ್ಲ, ಮಾರ್ಕ್ಸ್ ಕಾರ್ಡ್ ನೋಡ್ತೀನಿ.
ನೋಡು ನೋಡು, ಇಷ್ಟ ಅಲ್ಲ ನೋಡು, ಆದರೆ ಮನ್ಸಿಗೆ ತಗೊಳಕ್ ಹೋಗ್ಬೇಡ.
ನಾಳೆ ನಿನ್ನ ಮಾರ್ಕ್ಸ್ ಕಾರ್ಡ್ ನೋಡೋದು ಬೇಡವಾ? ಬರೀ ನೋಡ್ಬೇಕಷ್ಟೇ.
ಬರೀ ನೋಡ್ಬೇಕಷ್ಟೆ, ಮನ್ಸಿಗೆ ತಗೋಬೇಡ.
ಕಮ್ಮಿ ಮಾರ್ಕ್ಸ್ ಬಂದಿದ್ರೆ ಮನ್ಸಿಗೆ ತಗೋಬಾರ್ದಾ? ಮನೆಗೆ.